Hello everyone, welcome to Anushruthi Art Zone. ಮನೆಯಲ್ಲಿ ಮಕ್ಕಳ ಟೀ ಶರ್ಟ್ ಹಾಗೆ ಉಳಿದುಬಿಟ್ಟಿರುತ್ತೆ ಅಲ್ವಾ? ಮಕ್ಕಳು ಬೆಳೀತಿದ್ದಂಗೆ ಅದು ಚಿಕ್ಕದಾಗಿರುತ್ತೆ, ಹಾಗಾಗಿ ಉಪಯೋಗಿಸೋಕ್ಕೆ ಬರೋದಿಲ್ಲ. ಸುಮ್ಮನೆ ಅದನ್ನು ಬಿಸಾಕೋದು ಬದಲಿಗೆ ನಾನಿವತ್ತು ಇದರಿಂದ ಒಂದು ಒಳ್ಳೆ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲಿಗೆ ಟೀ ಶರ್ಟನ್ನು ಒಂದು ಸೈಡ್ನಲ್ಲಿ ಈ ತರಹ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನಲ್ಲಿ ನಿಮಗೆ ಹಳೆ ಬಟ್ಟೆಗಳನ್ನು ಮತ್ತೆ ಹೇಗೆ ಮರುಬಳಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳು ಸಿಗುತ್ತೆ. ನೀವು ಅವುಗಳಲ್ಲಿ ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಚಾನಲ್ನ ಪ್ಲೇಲಿಸ್ಟ್ನ ಚೆಕ್ ಮಾಡಿ. ಈ ತರಹ ನೋಡಿ, ಮೇಲ್ಗಡೆ ತೋಳಿನ ಭಾಗದವರೆಗೂ ಪೂರ್ತಿಯಾಗಿ ಕಟ್ ಮಾಡ್ಕೋಬೇಕು. ನಂತರ ಹೀಗೆ ತೋಳಿನಿಂದ ಕತ್ತಿನ ಭಾಗದವರೆಗೂ ಕಟ್ ಮಾಡಿ ಪೂರ್ತಿ ಟೀ ಶರ್ಟ್ ಒಂದು ಸೈಡ್ನಲ್ಲಿ ಕಟ್ ಆಗಬೇಕು. ನೋಡಿ, ಈ ತರಹ ಮಾಡ್ಕೊಂಡ ನಂತರ ಟೀ ಶರ್ಟ್ ಹೀಗೆ ಫುಲ್ ಓಪನ್ ಆಗಿ ಆಗುತ್ತಲ್ವಾ? ಈಗ ಇದರಲ್ಲಿ ಒಂದು ತೋಳಿನ ಭಾಗ ಹಾಗೆ ಉಳಿದಿದೆ, ಒಂದು ತೋಳಿನ ಭಾಗ ಕಟ್ ಮಾಡಿದ್ದೀವಿ. ನೀವು ಉಪಯೋಗಿಸೋ ಟೀ ಶರ್ಟ್ ದೊಡ್ಡದಾಗಿದ್ದರೆ ಈ ತರಹ ಮಧ್ಯದ ಭಾಗ ಮಾತ್ರ ತಗೋಬೋದು. ಇದು ಚಿಕ್ಕದಾಗಿರೋದ್ರಿಂದ ನಾನು ಪೂರ್ತಿ ಟೀ ಶರ್ಟ್ನ ಉಪಯೋಗಿಸ್ತಾ ಇದ್ದೀನಿ. ಇದರ ಜೊತೆಗೆ ಈಗ ನೋಡಿ, ನಾನಿಲ್ಲಿ ಒಂದು ಉದ್ದನೆಯ ಕೋಲನ್ನು ಉಪಯೋಗಿಸ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು ಮೊಳದಷ್ಟು ಉದ್ದ ಇದೆ. ಇದಕ್ಕೆ ಈಗ ಈ ಟೀ ಶರ್ಟ್ನಲ್ಲಿ ಒಂದು ತೋಳಿನ ಭಾಗ ಹಾಗೆ ಉಳಿದಿತ್ತಲ್ವ, ಅದ್ರ ಒಳಗಡೆ ಈ ತರಹ ಸೇರಿಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ, ಹೀಗೆ ಒಂದು ತೋಳಿನ ಭಾಗದಲ್ಲಿ ಈ ಕೋಲನ್ನು ಸೇರಿಸ್ಬಿಟ್ಟು ಅದನ್ನು ಮುದುಡಿ ಒಂದು ಬಟ್ಟೆಯಿಂದ ಕಟ್ಟಬೇಕು, ಅಥವಾ ಇಲ್ಲಿ ಒಂದು ರಬ್ಬರ್ ಬ್ಯಾಂಡನ್ನು ಕೂಡ ಹಾಕಬಹುದು. ನಾನಿಲ್ಲಿ ಇದ್ರದೇ ಪೀಸ್ ಕಟ್ ಮಾಡಿದ್ವಿ ಅಲ್ವಾ, ಅದರಲ್ಲಿ ಒಂದು ತುಂಡನ್ನು ತಗೊಂಡ್ಬಿಟ್ಟು ಅದರಿಂದಾನೇ ಕಟ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಕೂಡ ತುಂಬಾ ಉಪಯೋಗವಾಗುವಂತಹ ಹಳೆಯ ಬಟ್ಟೆಗಳ ಮರುಬಳಕೆ ಆಗಿರಬಹುದು, ಅಥವಾ ಅಡುಗೆ ಮನೆಯ ಟಿಪ್ಸ್, ದೇವರ ಮನೆಗಳಿಗೆ ಬೇಕಾಗುವಂತಹ ಟಿಪ್ಸ್, ಒಟ್ಟಾರೆ ಮನೆಯಲ್ಲಿ ನಿಮಗೆ ತುಂಬಾ ಉಪಯೋಗವಾಗುವಂತಹ ವಿಡಿಯೋಗಳು ಸಿಗುತ್ತಾ ಹೋಗುತ್ತೆ. ನೋಡಿ, ಈ ಕೋಲನ್ನು ಈಗ ಬಟ್ಟೆ ಒಳಗಡೆ ಕಟ್ಟಿದ ನಂತರ ಇದನ್ನು ರಿಟರ್ನ್ ಹೀಗೆ ಮುಚ್ಚಿಬಿಡಿ. ಈಗ ಗೊತ್ತಾಗ್ತಾ ಇದೆ ಅಲ್ವಾ ನಾವು ಏನು ರೆಡಿ ಮಾಡಿದ್ವಿ ಅಂತ. ಇದನ್ನು ನೋಡ್ತಾ ಇದ್ದರೆ ನಿಮಗೆ ತಿಳಿದಿರುತ್ತೆ ಯಾವುದಕ್ಕೆ ಉಪಯೋಗಿಸಬಹುದು ಅಂತ. ಬನ್ನಿ ಈಗ ತೋರಿಸ್ಕೊಡ್ತೀನಿ. ನೋಡಿ, ಈ ತರಹ ನೀವು ಟಿ ವಿ ಟೇಬಲ್ಗಳನ್ನು ಕ್ಲೀನ್ ಮಾಡಬಹುದು, ಶೆಲ್ಫ್ಗಳನ್ನು ಕ್ಲೀನ್ ಮಾಡಬಹುದು. ಒಂದು ಬಟ್ಟೆಯಿಂದ ಒರೆಸೋದಕ್ಕಿಂತ ಈ ತರಹ ಮಾಡೋದು ಈಸಿ ಆಗುತ್ತೆ. ಅದೇ ರೀತಿ ಸೋಫಾ ಕೂಡ ಕ್ಲೀನ್ ಮಾಡ್ಕೋಬಹುದು. ಪ್ರತಿನಿತ್ಯ ನೀವು ಒಂದು ಸಲ ಇದರಿಂದ ಈ ತರಹ ಕೊಡವಿ ಕ್ಲೀನ್ ಮಾಡಿಬಿಟ್ರೆ ಮನೆ ಕೂಡ ತುಂಬಾ ಸ್ವಚ್ಛವಾಗಿರುತ್ತೆ.
ಮತ್ತು ಈ ಬಟ್ಟೆ ಗಲೀಜಾದಾಗ ಇದನ್ನು ತೆಗೆದುಬಿಟ್ಟು ತೊಳೆದು ಮತ್ತೆ ಇದೇ ರೀತಿ ಕಟ್ಕೋಬಹುದು. ಚಿಕ್ಕದಾಗಿ ಉಪಯೋಗಕ್ಕೆ ಬಾರದೇ ಇರುವಂತಹ ಟೀ ಶರ್ಟ್ನಿಂದ ನಾವು ಎಷ್ಟು ಒಳ್ಳೆ ವಸ್ತುನ ರೆಡಿ ಮಾಡ್ಕೊಂಡ್ವಿ ಅಲ್ವಾ? ನೆಕ್ಸ್ಟ್ ಐಡಿಯಾ ನೋಡಿ, ಎಲ್ಲರ ಮನೆಯಲ್ಲೂ ಈ ರೀತಿ ವೇಸ್ಟ್ ಆಗಿರುವಂತಹ ಒಂದು ಟೀ ಶರ್ಟ್ ಇದ್ದೇ ಇರುತ್ತೆ ಅಲ್ವಾ? ಯಾವುದ್ರಲ್ಲಾದರೂ ಗಿಫ್ಟ್ ಬಂದಿರುತ್ತೆ, ಅದು ಸೈಜ್ ಸರಿ ಹೋಗಿರಲ್ಲ, ಅಥವಾ ಈ ರೀತಿ ಏನಾದರೂ ತುಂಬ ಬರವಣಿಗೆ ಇರುತ್ತೆ, ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಇಂಥದ್ದನ್ನು ಸುಮ್ಮನೆ ಬಿಸಾಕೋದು ಬದಲಿಗೆ ಏನು ಮಾಡಬಹುದು ಗೊತ್ತಾ? ಮೊದಲಿಗೆ ನೋಡಿ, ಟೀ ಶರ್ಟ್ನ ಕತ್ತಿನ ಭಾಗ ಇರುತ್ತಲ್ವ, ಅಲ್ಲಿಗೆ ಒಂದು ಬಟ್ಟೆನ ಕಟ್ಕೊಂಡ್ಬಿಡಿ. ಇದು ಕೂಡ ವೇಸ್ಟ್ ಆಗಿರುವಂತಹ ಟೀ ಶರ್ಟ್ನಲ್ಲಿ ಕಟ್ ಮಾಡ್ಕೊಂಡಿರೋದೆ. ಒಂದು ಬಟ್ಟೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದರಿಂದಾನೇ ಈ ಕತ್ತಿನ ಭಾಗದಲ್ಲಿ ಕಟ್ಟಿಬಿಡಿ. ಸೊ ಈಗ ಒಂದು ಕಡೆಗೆ ಇದು ಪೂರ್ತಿ ಕವರ್ ಆದಾಗ ಆಯಿತು. ಇಲ್ಲಿ ರಬ್ಬರ್ ಬ್ಯಾಂಡ್ ಕೂಡ ಹಾಕಬಹುದು, ಆದರೆ ಅದು ಅಷ್ಟು ಟೈಟಾಗಿ ಇರೋದಿಲ್ಲ. ಸೊ ನೀವು ಬಟ್ಟೆಯಿಂದ ಕಟ್ಟಿದರೆ ಒಳ್ಳೆಯದು, ಅಥವಾ ತೆಳ್ಳನೆಯ ಹುರಿ ಕೂಡ ಕಟ್ಟಬಹುದು. ಇಷ್ಟಾದ ನಂತರ ಟೀ ಶರ್ಟ್ನ ಉಲ್ಟಾ ಮಾಡಿಬಿಡಿ. ಅಂದರೆ ಅದ್ರ ಮೇಲೆ ಏನೇ ಬರವಣಿಗೆ ಇದ್ದರೂ ಅದು ಒಳಗಡೆ ಹೋಗ್ಬಿಡತ್ತೆ, ಮೇಲೆ ಏನು ಕಾಣೋದಿಲ್ಲ. ಇದನ್ನೀಗ ಏನು ಮಾಡಬಹುದು ಗೊತ್ತಾ? ನೋಡಿ, ಈ ತರಹ ಟೇಬಲ್ ಫ್ಯಾನ್ ಅಥವಾ ಫ್ಲೋರ್ ಮೇಲೆ ಇಡುವಂತಹ ಫ್ಯಾನ್ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ? ಅದನ್ನು ನೀವು ಯಾವಾಗ ಉಪಯೋಗಿಸ್ತಾ ಇರಲ್ವೋ, ಅಂದರೆ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಈ ರೀತಿಯಾಗಿ ಟೀ ಶರ್ಟ್ನಿಂದ ಮುಚ್ಚಿ ಇಟ್ಟರೆ ಫ್ಯಾನ್ ಸ್ವಲ್ಪವೂ ಗಲೀಜಾಗೋದಿಲ್ಲ. ಕತ್ತಿನ ಭಾಗದಲ್ಲಿ ಬಟ್ಟೆ ಕಟ್ಟಿ ಕ್ಲೋಸ್ ಮಾಡಿದ್ವಿ ಅಲ್ವಾ? ನೋಡಿ, ಇದು ಒಂದು ರೀತಿ ಚೀಲದ ಥರ ಆಯಿತು. ಈಗ ಪೂರ್ತಿಯಾಗಿ ಫ್ಯಾನ್ ಮುಚ್ಕೊಳ್ಳುತ್ತೆ. ನಂತರ ಕೆಳಗಿನ ಭಾಗದಲ್ಲಿ ಈ ರೀತಿಯಾಗಿ ನೀವು ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಹಾಕಬಹುದು. ಇಲ್ಲ ಅಂದರೆ ಕತ್ತಿನ ಭಾಗದಲ್ಲಿ ಹೇಗೆ ಕಟ್ಟಿದ್ವಿ ಅಲ್ವಾ, ಅದೇ ರೀತಿ ಬಟ್ಟೆ ಉಪಯೋಗಿಸಿ ಕೂಡ ಕಟ್ಟಬಹುದು. ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟು ಪರ್ಫೆಕ್ಟಾಗಿ ಫ್ಯಾನ್ ಪೂರ್ತಿಯಾಗಿ ಕವರ್ ಆಗುತ್ತೆ ಅಂದರೆ ಇದು ಯಾವುದೋ ಫ್ಯಾನ್ ಕವರ್ ಇರಬಹುದು ಅಂತಾನೆ ಅನಿಸುತ್ತೆ ಅಲ್ವಾ? ಹೀಗೆ ಇಡೋದ್ರಿಂದ ಫ್ಯಾನ್ ಕೂಡ ಸ್ವಲ್ಪವೂ ಧೂಳಾಗೋದಿಲ್ಲ. ಮೊದಲಿಗೆ ವೇಸ್ಟ್ ಆಗಿರುವಂತಹ ಟೀ ಶರ್ಟನ್ನು ನೋಡಿ ಈ ತರಹ ಅಗಲವಾಗಿ ಹಾಕ್ಕೊಂಡು ಈ ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ಅಂದರೆ ತೋಳು ಹಾಗೆ ಕತ್ತಿನ ಭಾಗನ ಕಟ್ ಮಾಡಿ ತೆಗಿಬೇಕು. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಹಳೆಯ ಬಟ್ಟೆಗಳನ್ನು ಮತ್ತೆ ಹೇಗೆ ಮರುಬಳಕೆ ಮಾಡಬಹುದು ಅಂತ ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀವಿ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಪ್ಲೇಲಿಸ್ಟ್ನಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅನ್ನೋದರಲ್ಲಿ ನಿಮಗೆ ಎಲ್ಲ ವಿಡಿಯೋಗಳು ಒಂದೇ ಕಡೆಗೆ ಸಿಗುತ್ತೆ. ನೋಡಿ, ಇಷ್ಟು ಕಟ್ ಮಾಡಿದ ನಂತರ ಈ ಕೆಳಗಿನ ಭಾಗ ಈ ತರಹ ರೆಕ್ಟ್ಯಾಂಗಲ್ ಆಗಿ ಇರುತ್ತಲ್ವ, ಇದನ್ನು ಮತ್ತೆ ಎಲ್ಲೂ ಕಟ್ ಮಾಡೋದು ಬೇಡ, ಇದೇ ರೀತಿ ರೌಂಡಾಗಿ ಇರಲಿ. ಹಾಗೆಯೇ ಮೇಲ್ಗಡೆ ಭಾಗನ ನೋಡಿ ಈ ತರಹ ಹರಡ್ಬಿಟ್ಟು ಅದರ ಬ್ಯಾಕ್ ಸೈಡ್ ಮಾತ್ರ ತಗೋಬೇಕು. ನೋಡಿ, ಈ ತರಹ ಕಟ್ ಮಾಡ್ಕೊಳ್ಳಿ ಒಂದು ಸೈಡ್ಗೆ. ನಂತರ ಒಂದು ರೌಂಡಾದ ಪ್ಲೇಟ್ನ ತಗೊಂಡು ಇದರ ಮೇಲೆ ಅಳತೆ ಮಾಡಿಕೊಂಡು ಒಂದು ಪೆನ್ನಿಂದ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸಾಕ್ಟಾಗಿ ಆ ಪ್ಲೇಟಿನ ಅಳತೆಗೆ ಬರಬೇಕು ಅಂತೇನಿಲ್ಲ, ರೌಂಡಾಗಿ ಬಟ್ಟೆನ ಕಟ್ ಮಾಡ್ಕೊಳೋದಕ್ಕೆ ಅನುಕೂಲ ಆಗೋ ಹಾಗೆ ಮಾರ್ಕ್ ಮಾಡಿದರೆ ಸಾಕು. ನೋಡಿ, ಈಗ ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಕರೆಕ್ಟಾಗಿ ಕಟ್ ಮಾಡಿ. ಈ ತರಹ ಬಂತು ಅದು. ನೋಡಿ, ರೌಂಡ್ ಆಗಿದೆ ಅಲ್ವಾ? ಇದನ್ನೀಗ ಮುಂಚೆ ಕಟ್ ಮಾಡ್ಕೊಂಡಿರೋಂತಹ ಬಟ್ಟೆ ಇತ್ತಲ್ವ, ಅದರಲ್ಲಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ನೆರಿಗೆ ಮಾಡ್ಕೋತಾ ಈ ರೌಂಡಾಗಿ ಕಟ್ ಮಾಡಿರುವಂತಹ ಬಟ್ಟೆಗೆ ಅದನ್ನು ಸೇರಿಸಿ ಹೊಲಿಬೇಕು. ಅದಕ್ಕೆ ಮುಂಚೆ ಟೀ ಶರ್ಟ್ನ ಕೆಳಭಾಗ ಇತ್ತಲ್ವ, ಅದನ್ನು ಈ ತರಹ ಉಲ್ಟಾ ಮಾಡ್ಕೊಳ್ಳಿ. ಆಮೇಲೆ ಈ ರೌಂಡಾಗಿ ಕಟ್ ಮಾಡಿರುವಂತಹ ಪೀಸ್ಗೆ ಚಿಕ್ಕ ಚಿಕ್ಕ ನೆರಿಗೆ ಮಾಡಿ ಸೇರಿಸಿ ಹೊಲಿತಾ ಹೋಗಿ. ನೋಡಿ, ನಿಮಗೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಈಗ ಯಾವ ರೀತಿಯಾಗಿ ಹೊಲಿಗೆ ಹಾಕಬೇಕು ಅಂತ. ನೋಡಿ, ಒಂದು ಎಡ್ಜ್ನಿಂದ ಈ ತರಹ ಸ್ಟಾರ್ಟ್ ಮಾಡಿ ಆ ರೌಂಡಾಗಿರುವಂತಹ ಬಟ್ಟೆಗೆ ಪೂರ್ತಿ ಸುತ್ತಳತೆ ಬರೋ ಹಾಗೆ ಸಣ್ಣ ಸಣ್ಣ ನೆರಿಗೆನ ಮಾಡ್ಕೋತಾ ಹೊಲಿಗೆ ಹಾಕ್ತಾ ಹೋಗಿ. ನಿಮಗೆ ಮಿಷಿನ್ನಲ್ಲಿ ಹೊಲಿಯೋ ಅಭ್ಯಾಸ ಇದ್ದರೆ ಹಾಗೆ ಕೂಡ ಮಾಡಬಹುದು, ಇಲ್ಲ ಅಂದರೆ ಸೂಜಿ ದಾರದಿಂದ ಈ ತರಹ ಸಿಂಪಲ್ಲಾಗಿ ಹೊಲಿಗೆ ಹಾಕ್ತಾ ಹೋಗಿ. ಟೀ ಶರ್ಟ್ನ ಅರ್ಧ ಭಾಗ ಕಟ್ ಮಾಡಿದ್ವಿ ಅಲ್ವಾ, ಅದರ ಸುತ್ತಳತೆ ತುಂಬಾ ಇರುತ್ತೆ. ಹಾಗಾಗಿ ಅದನ್ನು ಈ ರೌಂಡಾಗಿ ಕಟ್ ಮಾಡ್ಕೊಂಡಿರುವಂತಹ ಬಟ್ಟೆಗೆ ಸರಿ ಹೊಂದೋ ರೀತಿಯಾಗಿ ಸಣ್ಣ ಸಣ್ಣ ನೆರಿಗೆ ಮಾಡಿ ಹೊಲಿಬೇಕು. ಈಗ ನೋಡಿ, ಪೂರ್ತಿಯಾಗಿ ಹೊಲಿಗೆ ಹಾಕೋದು ಮುಗೀತು. ಈಗ ಇದನ್ನು ಮತ್ತೆ ಉಲ್ಟಾ ಮಾಡಿ, ಅಂದರೆ ಮೊದಲಿಗೆ ಉಲ್ಟಾ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನೀಗ ಸರಿಯಾಗಿ ಮಾಡಿ. ನೋಡಿ ಈಗ ಹೇಗೆ ಕಾಣಿಸ್ತಾ ಇದೆ. ಇದನ್ನು ಯಾವುದಕ್ಕೆ ಉಪಯೋಗಿಸೋದು ಗೊತ್ತಾ? ನಿಮ್ಮ ಮನೆಯಲ್ಲಿರುವ ಮಿಕ್ಸಿ ಇರುತ್ತಲ್ವ, ಅದರ ಮಿಷನ್ನಿಗೆ ಇದನ್ನು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಹಾಕಿ ಇಟ್ಟರೆ ಮಿಕ್ಸರ್ಗೆ ಒಂದು ಕವರ್ ರೆಡಿ ಆಯಿತು. ಇದೇ ತರಹ ನೀವು ಗ್ರೈಂಡರ್ಗೆ ಕೂಡ ಕವರ್ ಮಾಡಿ ಇಡಬಹುದು. ಈ ರೀತಿಯಾಗಿ ಇಡೋದ್ರಿಂದ ಮಿಕ್ಸಿ ಸ್ವಲ್ಪವೂ ಧೂಳಾಗೋದಿಲ್ಲ. ನಮ್ಮ ಮನೆಯ ಮಿಕ್ಸರ್ನ ಮಿಷಿನ್ ಚಿಕ್ಕದಿರೋದ್ರಿಂದ ಈ ಟೀ ಶರ್ಟ್ ಇದಕ್ಕೆ ಸ್ವಲ್ಪ ಉದ್ದ ಅನ್ನಿಸ್ತಾ ಇದೆ. ಆದರೆ ನಿಮ್ಮ ಮಿಕ್ಸಿಯ ಅಳತೆ ನೋಡಿಕೊಂಡು ಕೂಡ ನೀವು ಕಟ್ ಮಾಡಬಹುದು. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಇದ್ರ ಒಳಗಡೆನೆ ವಯರ್ ಕೂಡ ಸುತ್ತಿ ಇಡಬಹುದು. ಮಿಷಿನ್ ಹಾಗೆ ವಯರ್ ಯಾವುದು ಕೂಡ ಸ್ವಲ್ಪವೂ ಧೂಳಾಗೋದಿಲ್ಲ.
ನೋಡಿದ್ರಲ್ಲ, ಹಳೆಯದಾದ ಒಂದು ಟೀ ಶರ್ಟ್ನಿಂದ ನಾವೇ ಮನೆಯಲ್ಲಿ ಮಿಕ್ಸರ್ ಅಥವಾ ಗ್ರೈಂಡರ್ಗೆ ಒಂದು ಕವರನ್ನು ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.